ನಾಳೆ ಮೌನಿ ಅಮಾವಾಸ್ಯೆ. ಈ ದಿನ ಈ ಕೆಲಸ ಮಾಡಿದರೆ ಪಿತೃದೋಷ, ಶನಿ ದೋಷ ಶಾಶ್ವತ ಪರಿಹಾರ ತಪ್ಪದೇ ತಿಳಿಯಿರಿ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತಿಳಿಯಬೇಕಾದ ವಿಷಯ ತುಂಬಾ ಪವಿತ್ರ ಹಾಗೂ ಶಕ್ತಿಶಾಲಿ ದಿನದ ಬಗ್ಗೆ. ನಾಳೆ ಜನವರಿ ಹದಿನೆಂಟರಂದು ಮೌನಿ ಅಮಾವಾಸ್ಯೆ. ಈ ಒಂದು ಸಣ್ಣ ತಪ್ಪು ಕೂಡ ಮಾಡಿದ್ರೆ ಜೀವನದಲ್ಲಿ ದೊಡ್ಡ ಪರಿಣಾಮ ತರಬಹುದು. ಈ ರೀತಿಯಾಗಿ ಸರಿಯಾದ ಪೂಜೆ ಮಾಡಿದರೆ ಪಿತೃದೋಷ, ಶನಿ ದೋಷ, ಆರ್ಥಿಕ ಸಮಸ್ಯೆ, ಮನಸ್ಸಿನ ಅಶಾಂತಿ ಎಲ್ಲವೂ ನಿಧಾನವಾಗಿ ದೂರವಾಗುತ್ತವೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ಯಾಕಂದ್ರೆ ಕೊನೆಯಲ್ಲಿ ನಾನು ಹೇಳುವ ಒಂದು ರಹಸ್ಯ ಉಪಾಯ ತುಂಬಾ ಜನರಿಗೆ ತಿಳಿದಿಲ್ಲ. ಮೌನಿ ಅಮಾವಾಸ್ಯೆ ಅಂದರೆ ಏನು? ಮೌನಿ ಅಮಾವಾಸ್ಯೆ ಎಂದರೆ ಮೌನ ಪಾಲಿಸುವ ಅಮಾವಾಸ್ಯೆ. ಪ್ರಾಚೀನ ಋಷಿಮುನಿಗಳು ಈ ದಿನ ಮಾತಾಡದೆ ಮನಸ್ಸನ್ನು ಒಳಗೆ ತಿರುಗಿಸಿ ಧ್ಯಾನ ಮಾಡಿದ ದಿನ. ಈ ದಿನ ಮನಸ್ಸಿನ ಅಶುದ್ಧಿ, ದುಃಖ, ಕೋಪ, ನಕಾರಾತ್ಮಕ ಶಕ್ತಿ ಇವುಗಳೆಲ್ಲ ಶಮನವಾಗುತ್ತವೆ. ಅದಕ್ಕೆ ಇದನ್ನು ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಪಿತೃದೋಷಕ್ಕೆ ಮೌನಿ ಅಮಾವಾಸ್ಯೆ ಹೆಚ್ಚು ಮಹತ್ವ ಹೊಂದಿದೆ. ನಿಮ್ಮ ಜೀವನದಲ್ಲಿ ಎಷ್ಟೇ ಶ್ರಮಪಟ್ಟರೂ ಫಲ ಸಿಗುತ್ತಿಲ್ಲವಾ? ಮದುವೆ ವಿಳಂಬವಾಗುತ್ತಿದೆಯಾ? ಆರೋಗ್ಯ ಸಮಸ್ಯೆ ಬಿಡುತ್ತಿಲ್ಲವಾ? ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲವಾ? ಇದಕ್ಕೆ ಮುಖ್ಯ ಕಾರಣ ಪಿತೃದೋಷ ಆಗಿರಬಹುದು. ಶಾಸ್ತ್ರದ ಪ್ರಕಾರ ಮೌನಿ ಅಮಾವಾಸ್ಯೆ ದಿನ ಪಿತೃತರ್ಪಣ ಮಾಡಿದರೆ ಏಳು ಜನ್ಮದ ಪಿತೃಗಳ ಆಶೀರ್ವಾದ ಸಿಗುತ್ತದೆ. ಈ ದಿನ ಮಾಡಿದ ಪ್ರಾರ್ಥನೆ ನೇರವಾಗಿ ಪಿತೃಲೋಕಕ್ಕೆ ತಲುಪುತ್ತದೆ ಅಂತ ನಂಬಿಕೆ ಇದೆ. ಪುಣ್ಯ ಸ್ನಾನದ ಶಕ್ತಿ. ಈ ದಿನ ಗಂಗಾ, ಕಾವೇರಿ, ತುಂಗಭದ್ರಾ, ಕೃಷ್ಣಾ ಹಾಗೆ ಯಾವುದೇ ನದಿಯಲ್ಲಿ ಸ್ನಾನ ಮಾಡಿದ್ರೆ ಸಾವಿರ ಅಮಾವಾಸ್ಯೆ ಪುಣ್ಯ ಸಿಗುತ್ತದೆ. ನದಿ ಸಾಧ್ಯವಿಲ್ಲ ಅಂದ್ರೆ ಮನೆಯಲ್ಲೇ ಸ್ನಾನ ಮಾಡುವಾಗ ನೀರಿನಲ್ಲಿ ಸ್ವಲ್ಪ ತುಳಸಿ, ಗಂಗಾಜಲ ಅಥವಾ ಒಂದು ಚಿಟಿಕೆ ಉಪ್ಪು ಸೇರಿಸಿ ಸ್ನಾನ ಮಾಡಿದ್ರೂ ಸಾಕು. ದಾನ ಮಾಡಲೇಬೇಕಾದ ವಸ್ತುಗಳು. ಮೌನಿ ಅಮಾವಾಸ್ಯೆ ದಿನ ಈ ವಸ್ತುಗಳನ್ನು ದಾನ ಮಾಡಿದ್ರೆ ಜೀವನದಲ್ಲಿ ಅದ್ಭುತ ಬದಲಾವಣೆಯಾಗುತ್ತೆ. ಅನ್ನ ದಾನ ಮಾಡಿ ಆರ್ಥಿಕ ಸ್ಥಿರತೆ ಹೆಚ್ಚುತ್ತದೆ. ಕಪ್ಪು ಅಥವಾ ಬಿಳಿ ಬಟ್ಟೆ ದಾನ ಮಾಡಿ ಹಾಗೂ ಶನಿ ಶಾಂತಿ ಮಾಡಿಸಿ ಸಾಧ್ಯವಾದಷ್ಟು ಕರ್ಮ ಶುದ್ಧಿ ಮಾಡಿಕೊಳ್ಳಿ. ಗ್ರಹ ದೋಷ ನಿವಾರಣೆಗೆ ದೀಪದ ಎಣ್ಣೆ ಮತ್ತು ತುಪ್ಪದ ದೀಪ ಹಚ್ಚಿ. ಮೌನಿ ಅಮಾವಾಸ್ಯೆ ದಿನ ದಾನ ಮಾಡುವಾಗ ಇದು ನನ್ನ ಪಿತೃಗಳಿಗೆ ಸಮರ್ಪಣೆ ಅಂತ ಮನಸ್ಸಿನಲ್ಲಿ ಹೇಳಬೇಕು. ಈ ರೀತಿ ಹೇಳಿಕೊಳ್ಳುವುದರಿಂದ ಶನಿ, ರಾಹು, ಕೇತು ದೋಷ ಪರಿಹಾರ, ಶನಿ ದೋಷ, ರಾಹು ಕೇತು ದೋಷ, ಅಮಾವಾಸ್ಯ ದೋಷ ತುಂಬಾ ಬೇಗ ಶಮನವಾಗುತ್ತವೆ. ಈ ದಿನ ಎಳ್ಳು ಎಣ್ಣೆ ದೀಪ ಹಚ್ಚಿ ಓಂ ನಮಃ ಶಿವಾಯ ಅಥವಾ ಓಂ ಶಂ ಶನೈಶ್ಚರಾಯ ನಮಃ ಒಂದು ನೂರು ಎಂಟು ಬಾರಿ ಜಪ ಮಾಡಿದ್ರೆ ಶನಿ ಕೃಪೆ ದೊರೆಯುತ್ತೆ. ಮನೆಯಲ್ಲೇ ಮಾಡುವ ಸರಳ ಪೂಜೆ ಕ್ರಮ ಹೀಗೆ ಮಾಡಿ. ಈ ಪೂಜೆ ಎಲ್ಲರೂ ಮಾಡಬಹುದು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೀಪ ಹಚ್ಚಿ ತುಪ್ಪ ಅಥವಾ ಎಳ್ಳೆ ಎಣ್ಣೆ ದೀಪ ಆಗಬಹುದು. ಶಿವನ ಫೋಟೋ ಅಥವಾ ಲಿಂಗಕ್ಕೆ ನಮಸ್ಕಾರ ಮಾಡಿ. ಪಿತೃಗಳ ಹೆಸರು ನೆನೆದು ಪ್ರಾರ್ಥನೆ ಮಾಡಿ. ಐದು ನಿಮಿಷ ಮೌನವಾಗಿ ಕುಳಿತು ಧ್ಯಾನ ಮಾಡಿ. ಈ ಒಂದು ಮೌನವೇ ಜೀವನದ ದೊಡ್ಡ ಸಮಸ್ಯೆಗಳಿಗೆ ಉತ್ತರ ಕೊಡುತ್ತೆ. ಮೌನಿ ಅಮಾವಾಸ್ಯೆ ರಹಸ್ಯ ಉಪಾಯ ನೋಡೋಣ.
ಮೌನಿ ಅಮಾವಾಸ್ಯೆ ರಾತ್ರಿ ಒಂದು ಕಾಗದದಲ್ಲಿ ನಿಮ್ಮ ಸಮಸ್ಯೆಗಳನ್ನು ಬರೆಯಿರಿ. ಹಣ, ಆರೋಗ್ಯ, ಮದುವೆ, ಕೆಲಸ. ಆ ಕಾಗದವನ್ನು ಶಿವನ ಮುಂದೆ ಇಟ್ಟು ಒಂದು ದೀಪ ಹಚ್ಚಿ ನನ್ನ ಸಮಸ್ಯೆ ನಿನ್ನ ಪಾದಾರ್ಪಣೆ ಅಂತ ಹೇಳಿ. ಮುಂದಿನ ನಲವತ್ತೊಂದು ದಿನಗಳಲ್ಲಿ ಒಂದು ಸಮಸ್ಯೆಯಾದರೂ ಪರಿಹಾರ ಕಾಣುತ್ತೆ. ಇದು ನಿಜವಾದ ಅನುಭವದ ಉಪಾಯ. ಈ ಮೌನಿ ಅಮಾವಾಸ್ಯೆ ನಿಮ್ಮ ಜೀವನಕ್ಕೆ ಹೊಸ ಬೆಳಕು ತರಲಿ. ಈ ವಿಡಿಯೋ ನಿಮಗೆ ಉಪಯೋಗವಾದ್ರೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಬರೆಯಿರಿ. ನಿಮ್ಮ ಕುಟುಂಬದವರಿಗೂ ಶೇರ್ ಮಾಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.